A1TV News, ಸ್ಥಳೀಯ ಸುದ್ದಿ ಸಮಾಚಾರಗಳ ಆಗರ.
Gubbi ಪಟ್ಟಣದ ಎಸ್ಎಸ್ಸಿಎಸ್ ಕಲ್ಯಾಣ ಮಂಟಪದಲ್ಲಿ ಅಖಿಲ ಕರ್ನಾಟಕ ಮಾಜಿ ಸೈನಿಕರ ಸಂಘ ಆಯೋಜಿಸಿದ್ದ ಕಾರ್ಗಿಲ್ ಮತ್ತು ಆಪರೇಷನ್ ಸಿಂಧೂರ ವಿಜಯೋತ್ಸವ ಕಾರ್ಯಕ್ರಮದಲ್ಲಿ 1000 ಅಡಿಗಳ ರಾಷ್ಟ್ರಧ್ವಜ ವಿದ್ಯಾರ್ಥಿಗಳಿಂದ ಪಥಸಂಚಲನ ನಡೆಸಲಾಯಿತು. ಜೊತೆಗೆ ಸಾಂಸ್ಕೃತಿಕ ಕಲಾ ಮೇಳಗಳ ಮೆರವಣಿಗೆ ನಡೆಸಲಾಯಿತು.
ಜಮ್ಮು ಮತ್ತು ಕಾಶ್ಮೀರ, ಜಮ್ಮು ಮತ್ತು ಕಾಶ್ಮೀರ, ಜಮ್ಮು ಮತ್ತು ಕಾಶ್ಮೀರ.
ಬೆಟ್ಟದಹಳ್ಳಿ ಶ್ರೀ ಚಂದ್ರಶೇಖರ ಸ್ವಾಮೀಜಿ ಮಾತನಾಡಿ, ದೇಶದ ಮೊದಲ ಆಸ್ತಿ ಯೋಧರು, ನಂತರ ಎರಡನೇ ಆಸ್ತಿಯಾಗಿ ರೈತರು ಮತ್ತು ಮೂರನೇ ಆಸ್ತಿಯಾಗಿ ಶಿಕ್ಷಕರು ಇರ್ತಾರೆ. 4 ಮತ್ತು 5ನೇ ಸ್ಥಾನ ಕ್ರಮವಾಗಿ ತಾಯಿ ಹಾಗೂ ಗುರುಪೀಠಕ್ಕೆ ನೀಡಬೇಕಾಗಿದೆ. ಇಂಗ್ಲಿಷ್ ಭಾಷೆಯಿಂದ ಪಾಶ್ಚಿಮಾತ್ಯ ಸಂಸ್ಕೃತಿ ನಮ್ಮಲ್ಲಿ ಬೆಳೆಯುತ್ತಿರುವುದು ವಿಷಾದನೀಯ ಅಂತ ತಿಳಿಸಿದರು.
ಮಾಜಿ ಸೈನಿಕರ ಒಂದು ಸಂಘ ಇಡೀ ರಾಜ್ಯಕ್ಕೆ ಮಾದರಿಯಾಗಿ ಕೆಲಸ ಮಾಡ್ತಾ ಇದೆ. ಇದು ನಾವು ಗಮನಿಸಬೇಕಿದೆ. ಈ ದೇಶದ ಆಸ್ತಿ ನಮ್ಮ ಯುವ, ನಮ್ಮ ದೇಶದ ಆಸ್ತಿ ಇವರು. ಯಾಕೆಂದ್ರೆ ದೇಶ ರಕ್ಷಣೆ ಮಾಡಲಿಕ್ಕೆ ನಮ್ಮನ್ನೆಲ್ಲರನ್ನೂ ಸುಖವಾಗಿ ನೆಮ್ಮದಿಯಾಗಿ ನಿದ್ರೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಡುವಂಥ ಯೋಧರ ಕೆಲಸ ಏನಿದೆ, ಅವರ ಕರ್ತವ್ಯ ಏನಿದೆ, ಅವರು ಪ್ರಾಮಾಣಿಕವಾಗಿ ಮಾಡಿದರೆ ಮಾತ್ರ ಈ ದೇಶ ಸೌಖ್ಯವಾಗಿರ್ಲಿಕ್ಕೆ ಸಾಧ್ಯ. ಅದಕ್ಕೆ ನಾನು ಕರೀತಿದ್ದೀನಿ, ಈ ದೇಶದ ಆಸ್ತಿ, ಮೊದಲನೇ ಆಸ್ತಿ ಸೈನಿಕರು, ಎರಡನೇ ಆಸ್ತಿಯಾಗಿ ರೈತರು. ನಮ್ಮ ರೈತರನ್ನ ನಾವು ಯಾವತ್ತೂ ಮರೆಯುವಂತೆ ಇಲ್ಲ. ಈಗಾಗಲೇ ಮಾತನಾಡಿರೋರೆಲ್ಲರೂ ಸಹಿತ ಒಂದು ಒಳ್ಳೆ ಮಾತನ್ನು ಹೇಳಿದ್ದಾರೆ. ನಮ್ಮ ದೇಶ ಹಳ್ಳಿಗಾಡಿನ ಪ್ರದೇಶ. ರೈತರ 70% ರೈತರೇ ಇರುವಂಥ ಈ ನಾಡು, ಎರಡನೇ ಆಸ್ತಿಯಾಗಿ ನಮ್ಮ ರೈತರು ಈ ದೇಶದ ಆಸ್ತಿ. ಮೂರನೆಯದಾಗಿ ಶಿಕ್ಷಕರು. ಈ ಶಿಕ್ಷಕರು ಮೂರನೇ ಆಸ್ತಿ, ದೇಶದ ಆಸ್ತಿ. ಅವರು ಯಾವ ರೀತಿ ತಯಾರು ಮಾಡ್ತಾರೆ, ಆ ದೇಶ ಆ ರೀತಿ ಇರುತ್ತೆ. ಅವರೇ ನಾಡಪ್ರಭುಗಳು. ಈ ನಾಡನ್ನು ಕಟ್ಟೋದಂದ್ರೆ ಹೇಗೆ ಅಂತೇಳಿ ಅವರು ಪ್ರಶ್ನೆ ಹಾಕಿದ್ರು. ಆದ್ದರಿಂದ ಮಕ್ಕಳು, ನಿಮಗೆ ಸಮಯ ಆದರೆ ಹೋಗಿ.
A1TV News, ಸ್ಥಳೀಯ ಸುದ್ದಿ ಸಮಾಚಾರಗಳ ಆಗರ.